ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ತುಂಬ ಜನ ಮೊದಲಿಂದನೂ ಈ ಜಗತ್ತಿನ ಸೃಷ್ಟಿ ಬಗ್ಗೆ ಅವರಿಗೆ ಲಾಭ ಆಗೋ ಥರ ಕತೆಗಳನ್ನು ಹೇಳ್ಕೊಂಡ್ ಬಂದಿದ್ದಾರೆ. ವಿಜ್ಞಾನಿಗಳು ಈ ಜಗತ್ತನ್ನ ಸಂಶೋಧನೆ ಮಾಡಿ ಈ ಜಗತ್ತಿನ ಸೃಷ್ಟಿ ಬಗ್ಗೆ ಅವರು ಹೇಳಿರುವುದೇ ಬೇರೆ. 1350 ಕೋಟಿ ವರ್ಷಗಳ ಹಿಂದೆ ಸ್ಪೇಸಲ್ಲಿ ಗುರುತ್ವಾಕರ್ಷಣ ಬಲದಿಂದ ದೊಡ್ಡದಾಗಿ ಒಂದು ಮೋಡ ಒಟ್ಟಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಕಲ್ಲು, ಮಣ್ಣು, ಧೂಳು ಮತ್ತೆ ಬೇರೆ ಬೇರೆ ರೀತಿಯ ಅನಿಲಗಳೆಲ್ಲ ಸೇರ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಾಲಕ್ರಮೇಣ ಆ ಮೋಡದಲ್ಲಿ ತಾಪಮಾನ ಹೆಚ್ಚಾಗಿ ದೊಡ್ಡದೊಂದು ವಿಸ್ಫೋಟ ಆಗ್ತದೆ. ಈ ವಿಸ್ಫೋಟದಿಂದ ನಮ್ಮ ಸೌರಮಂಡಲದಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯನ ಸೃಷ್ಟಿ ಆಗ್ತದೆ. ಸೂರ್ಯನ ಗುರುತ್ವಾಕರ್ಷಣೆ ಬಲದಿಂದ ಸೂರ್ಯನ ಸುತ್ತ ಸುತ್ತುತ್ತಿದ್ದ ಕಲ್ಲು, ಮಣ್ಣು, ಧೂಳು ಇದೆಲ್ಲ ಒಟ್ಟಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೀಗೆ ಸುಮಾರು ವರ್ಷಗಳಾದ್ಮೇಲೆ ನಮ್ಮ ಸೌರಮಂಡಲದಲ್ಲಿ ಗ್ರಹಗಳ ಸೃಷ್ಟಿ ಆಗ್ತದೆ. ಯಾವ ಥರ ಎಲ್ಲ ಜೀವಿಗಳು ಬದುಕಲಿಕ್ಕೆ ಈ ಜಗತ್ತು ಅನುಕೂಲ ಆಗಿದೆಯೋ, ಆದರೆ ಈ ಜಗತ್ತು ಸೃಷ್ಟಿಯಾಗುವಾಗ ಸ್ಟಾರ್ಟಿಂಗಲ್ಲಿ ಬೆಂಕಿ ಚೆಂಡಿನ ಥರ ಇತ್ತು ಅಂತ ಸೈಂಟಿಸ್ಟ್ ಅವರು ಹೇಳ್ತಾರೆ. 390 ಕೋಟಿ ವರ್ಷಗಳ ಹಿಂದೆ ನಮ್ಮ ಜಗತ್ತಿನ ಮೇಲೆ ತುಂಬ ಅಂದರೆ ತುಂಬ ಧೂಮಕೇತುಗಳು ಬಂದು ಬೀಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಧೂಮಕೇತುಗಳಲ್ಲಿ ಪ್ರೇಷಿಯಸ್ ಮೆಟಲ್ಗಳೆಲ್ಲ ಇರ್ತದೆ. ಪ್ರೇಷಿಯಸ್ ಮೆಟಲ್ ಅಂದರೆ ಚಿನ್ನ, ಬೆಳ್ಳಿ, ಪ್ಲಾಟಿನಮ್, ಈ ಥರ ಅಮೂಲ್ಯವಾದ ವಸ್ತುಗಳು ನಮ್ಮ ಜಗತ್ತಿನ ಮೇಲೆ ಬಂದು ಬೀಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೇ ಗೋಲ್ಡ್ ರೇಟ್ ಯಾವಾಗಲೂ ಕಮ್ಮಿ ಆಗಲ್ಲ. ಇದಕ್ಕೆ ವಿಜ್ಞಾನಿಗಳು ಒಂದು ಹೆಸರನ್ನು ಕೂಡ ಕೊಡ್ತಾರೆ, ಅದೇ late heavy bombardment. Sorry, late heavy bombardment ಟೈಮಲ್ಲಿ ಇನ್ನೊಂದು ಅದ್ಭುತವಾಗಿರೋ ಒಂದು ವಸ್ತು ನಮ್ಮ ಜಗತ್ ಮೇಲೆ ಬಂದ್ಬಿತ್ತು. ಇದು ಒಂದು ಸಣ್ಣ ಇರುವೆಯಿಂದ ಒಂದು ದೊಡ್ಡ ಬ್ಲೂವೆಲ್ ತನಕ ಬೇಕೇ ಬೇಕು. ಇದಿಲ್ಲ ಅಂದ್ರೆ ಪ್ರಕೃತಿ ಏನಂದ್ರೆ ಏನೂ ಇಲ್ಲ. ನಮ್ಮ ಪೂರ್ವಜರ ಧ್ಯಾನ ಶಕ್ತಿಯಿಂದ ಪುರಾತನ ಗ್ರಂಥಗಳಲ್ಲಿ ಬರ್ದಿರೋ ಪ್ರಕಾರ, ವಿಜ್ಞಾನಿಗಳು ಸಂಶೋಧನೆ ಮಾಡಿ ಹೇಳಿರೋ ಪ್ರಕಾರ, ಪ್ರತಿಯೊಂದೊಂದು ಜೀವಿಗಳ ಮೂಲ ಕಡಲು. ಈ ಕಡಲಿನ ಹತ್ರನೇ ಇರುವುದು ನಾನು ಇವತ್ತು ಕರ್ಕೊಂಡ್ಬಂದಿರೋ ಒಂದು ಬ್ಯೂಟಿಫುಲ್ ಪ್ಲೇಸ್, Netravathi koragajja katte, Bolar ಸಿಯಾ ವ್ಯೂ. ನಾವು ಈಗ ಬಂದ ರೋಡಲ್ಲಿ ಈಗೇನೆ ಹಿಂದೆ ಹೋದ್ರೆ ಟೆಂಪಲ್ಸ್ ಮತ್ತೆ 100 ವರ್ಷಕ್ಕಿಂತ ಹಳೆಯ ಮನೆಗಳನ್ನೆಲ್ಲ ನೋಡ್ಬೋದು. ಪುನೀತ್ ರಾಜ್ಕುಮಾರ್ ಸರ್ ಮಾಡಿರೋ ಗಂಧದ ಗುಡಿ ಫಿಲಮಲ್ಲಿ ಅಲ್ಲೇ ಕರೆ ಬಂದಿದೆ ಅಂತ ಒಂದು ಸಾಂಗ್ ಇದೆ. ಅದು ನಾನು ತುಂಬ ಸಲ ಕೇಳಿದ್ದೇನೆ, ಬಟ್ ಅದರ ಆ ಸಾಂಗಿದ ಅರ್ಥ ಇವತ್ತೇ ನಂಗೆ ಗೊತ್ತಾಗಿದ್ದು. ಕರೆಕ್ಟಾಗಿ Netravathi koragajja katte ಹತ್ರ ನಿಂತ್ಕೊಂಡು ರೈಟ್ ಸೈಡ್ ನೋಡಿದರೆ, ಇಲ್ಲಿಂದ ರೈಟ್ ಸೈಡ್ ನೋಡಿದರೆ ಎರಡು ಎಂಡ್ ಪಾಯಿಂಟ್ಗಳು ಕಾಣ್ತದೆ. ಒಂದು Bengre ಎಂಡ್ ಪಾಯಿಂಟ್, ಇದು Ullala endpoint. ಇಲ್ಲಿಂದ ಲೆಫ್ಟ್ ಸೈಡ್ಗೆ ನೋಡಿದರೆ ಅದು ನೇತ್ರಾವತಿ ರೈಲ್ವೆ ಬ್ರಿಡ್ಜ್. ಇಲ್ಲಿಂದ ಏನು ನೋಡುದು, ಅಲ್ಲಿಗೆ ಹೋಗಿ ಆ ಪ್ಲೇಸ್ಗಳನ್ನು ನೋಡ್ಕೊಂಬರುವ ಬನ್ನಿ.
ನಾನೀಗ ಇರುವುದು ಹೊಸ ನೇತ್ರಾವತಿ ಬ್ರಿಡ್ಜ್ ಅಲ್ಲಿ. ಇದನ್ನ 2014 ಮಾರ್ಚ್ 20ರಲ್ಲಿ ಕಟ್ಟಿರುವುದು. ನಾನೀಗ ಇರುವುದು ನೇತ್ರಾವತಿ ಓಲ್ಡ್ ಬ್ರಿಡ್ಜ್ ಅಲ್ಲಿ. ಇದನ್ನ ಬ್ರಿಟಿಷ್ ಟೈಮ್ ಅಲ್ಲಿ ಕಟ್ಟಿರುವುದು ಈ ಬ್ರಿಡ್ಜ್ ಅನ್ನ. ಈ ಕೇಜ್ ಎಲ್ಲ ನೋಡ್ಬೋದು ನೀವು ಇಲ್ಲಿ. ಈ ಕೇಜ್ ಮೊದಲಿದೆ ಯಾವ್ದು ಇರ್ಲಿಲ್ಲ, ಯಾಕಂದ್ರೆ ಇಲ್ಲಿ ತುಂಬಾ ಜನ ಸೂಸೈಡ್ ಮಾಡ್ಕೊಂಡು, ಅದಕ್ಕೋಸ್ಕರ ಈಗ ಇಲ್ಲಿ ಕೇಜ್ ಅನ್ನ ಹಾಕಿದ್ದಾರೆ. ಬನ್ನಿ, ಈಗ ನೇತ್ರಾವತಿ ರೈಲ್ವೆ ಬ್ರಿಡ್ಜ್ಗೆ ಹೋಗುವ. ನೇತ್ರಾವತಿ ಬ್ರಿಡ್ಜ್ ರೋಡ್ ಬ್ರಿಡ್ಜ್ ಇಂದ ನೇತ್ರಾವತಿ ರೈಲ್ವೆ ಬ್ರಿಡ್ಜ್ಗೆ ಹೋಗ್ಲಿಕ್ಕೆ ಒಂದು ರೋಡ್ ಇದೆ, ಶಾರ್ಟ್ ಕಟ್. ಅಲ್ಲಿಂದ ಈಗ ನಾವು ಹೋಗ್ತಿದ್ದೇನೆ, ಬನ್ನಿ. ಓ, ಈ ಪ್ಲೇಸಲ್ಲಿ ಮೊದಲೆಲ್ಲ ತುಂಬ ಜನ ಓಡಾಡ್ತಾ ಇದ್ರು, ಬಟ್ ಈಗ ಯಾರು ಅಷ್ಟು ಜನ ಓಡಾಡಲ್ವಾ ಅಂತ ಫುಲ್ಲು ಪೊದೆಲ್ಲ ಬಂದ್ಬಿಟ್ಟಿದೆ. ಈಗ ಈ ಪ್ಲೇಸನ್ನು ನೋಡಿದ್ರೆ ಆನಕೊಂಡ ಫಿಲಮಲ್ಲಿ ಬರೋ ಥರ ಇದೆ. ಹೆದ್ರಿಕೆ ಏನಾಗ್ತಾ ಇಲ್ಲ, ನಿಮ್ಗೆ ಗೊತ್ತಲ್ಲ ನಾನು ಧೈರ್ಯಶಾಲಿ. ಸೊಳ್ಳೆ ಬೇರೆ ಇದೆ ತುಂಬ. ಹೋಗುವ ಹೋಗುವ ಬನ್ನಿ, ಇಲ್ಲಿಂದಾನೆ ಹೋಗ್ಬೋದು, ಇನ್ನೇ ಹೋಗುವ. ಅಲ್ಲೇನೋ ಹಾವಿದ್ದಾಗಿತ್ತು, ಅದಕ್ಕೋಸ್ಕರ ಅಲ್ಲಿಂದ ಓಡ್ಕೊಂಬಂದೆ. ನಾ ಈಗ ಇಲ್ಲಿ ರೈಲ್ವೆ ಟ್ರ್ಯಾಕಲ್ಲಿ ಹೋಗ್ತಿದ್ದೇನೆ. ಸ್ವಲ್ಪ ದೂರ ನಡಿಬೇಕಷ್ಟೇ. ಇಲ್ಲಿಂದ ನಡ್ಕೊಂಡು ಮುಂದೆ ಹೋದರೆ ನಮಗೆ ನೇತ್ರಾವತಿ ರೈಲ್ವೆ ಬ್ರಿಡ್ಜ್ ಸಿಗ್ತದೆ. Welcome to Netravathi railway bridge. ನಮ್ಮ Bharatha ರೈಲ್ವೆಗೆ 172 ವರ್ಷದ ಇತಿಹಾಸ ಇದೆ. 16 ಏಪ್ರಿಲ್ 1853ರಲ್ಲಿ ಮುಂಬೈ ಥಾಣೆಯಲ್ಲಿ ಸ್ಟಾರ್ಟ್ ಆದ ನಮ್ಮ Bharatha ರೈಲ್ವೆ ಸಂಪರ್ಕ ಇವತ್ತಿಗೆ 22,500ಕ್ಕಿಂತ ಹೆಚ್ಚು ಟ್ರೈನ್ಗಳಿದೆ. ವರ್ಲ್ಡ್ ಲಾರ್ಜೆಸ್ಟ್ ರೈಲ್ವೆ ನೆಟ್ವರ್ಕ್ ಅಲ್ಲಿ ನಮ್ಮ ದೇಶ 65,554 ಕಿಲೋಮೀಟರ್ ಇಂದ ಫೋರ್ತ್ ಪೊಸಿಷನ್ ಅಲ್ಲಿ ಇದೆ. ಭಾರತಕ್ಕೆ ಟ್ರೈನ್ ಪರಿಚಯ ಆಗಿ 54 ವರ್ಷ ಆದ್ಮೇಲೆ ನವೆಂಬರ್ 4 1907ರಲ್ಲಿ ಕ್ಯಾಲಿಕಟ್ ಇಂದ ಫಸ್ಟ್ ಟೈಮ್ Mangaluru ಇಗೆ ಟ್ರೈನ್ ಬಂತು. 1906ರ ತನಕ ಕಾನನ್ಗಾಡ್ ಮತ್ತೆ ಕಾಸರಗೋಡು ತನಕ ಮಾತ್ರ ಟ್ರೈನ್ ಇತ್ತು. ಆಗ ಮದ್ರಾಸ್ ಗವರ್ನರ್ ಆಗಿದ್ದ ಸರ್ ಆರ್ಥರ್ ಲವ್ಲಿ ಅವರು ಬಂದು ನಮ್ಮ Mangaluru ಲ್ಲಿ ಟ್ರೈನ್ ಉದ್ಘಾಟನೆ ಮಾಡಿದ್ರು. ಆಗ Mangaluru ಲ್ಲಿ ತಯಾರು ಮಾಡ್ತಿದ್ದ ಹಂಚುಗಳನ್ನ ತಕೊಂಡು ಹೋಗ್ಲಿಕ್ಕೆ ಟ್ರೈನ್ಗಳನ್ನ ತುಂಬಾ ಯೂಸ್ ಮಾಡ್ತಿದ್ರು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತುಂಟಾ? 1929ರಲ್ಲಿ Mangaluru ಇಂದ ಈಗ ಪಾಕಿಸ್ತಾನದಲ್ಲಿರೋ ಪೇಶ್ವಾ ತನಕ ಗ್ರ್ಯಾಂಡ್ ಟ್ರಂಕ್ ಎಕ್ಸ್ಪ್ರೆಸ್ ಅನ್ನೋ ಟ್ರೈನ್ ಹೋಗ್ತಾ ಇತ್ತು. 1930ರಿಂದ ನಮ್ಮ Mangaluru ಲ್ಲಿ ಎರಡು ಶಾಶ್ವತವಾಗಿ ರೈಲ್ವೆ ಸ್ಟೇಷನ್ಗಳಾಯ್ತು. ಒಂದು Mangaluru ಸೆಂಟ್ರಲ್ ರೈಲ್ವೆ ಸ್ಟೇಷನ್, ಇನ್ನೊಂದು Mangaluru ಜಂಕ್ಷನ್ ರೈಲ್ವೆ ಸ್ಟೇಷನ್. ಈಗ Ullala end point ಮತ್ತೆ Bengre ಎಂಡ್ ಪಾಯಿಂಟ್ಗೆ ಹೋಗುವ. Welcome to Ullala. ಉಳ್ಳಾಲಲಲಲೇಯೋ, ಉಳ್ಳಾಲಲಲಲೇಯೋ, ಉಳ್ಳಾಲಲಲಲಲೋ, ಉಳ್ಳಾಲಲಲಲೇಯೋ. Abbaka maharani 16ನೇ ಶತಮಾನದಲ್ಲಿ ನಮ್ಮ Mangaluru ಇನ ರಾಣಿಯಾಗಿದ್ದರು. ಪೋರ್ಚುಗೀಸ್ ಅವರ ಜೊತೆ ಯುದ್ಧ ಮಾಡಿ Bharatha ದ ಫಸ್ಟ್ ಫೀಮೇಲ್ ಫ್ರೀಡಮ್ ಫೈಟರ್ ಆದರು. ನಾನೀಗ ಇರೋದು Ullala endpoint. ಅಲ್ಲಿ ನನ್ನ ಹಿಂದೆ ಕಾಣ್ತಿದೆ ನೋಡಿ, ಅದು Bengre ಎಂಡ್ ಪಾಯಿಂಟ್. ಇದು ಎಷ್ಟೊಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಅಂದರೆ, ಚಿಕ್ಕಮಗಳೂರು ಡಿಸ್ಟಿಕ್ನ ಕುದುರೆಮುಖ ಎಳನೀರು ಘಾಟಿಂದ ನೇತ್ರಾವತಿ ನದಿ ಉಗಮ ಆಗಿ, ಕೊಡಗು ಡಿಸ್ಟಿಕ್ನ ಕುಮಾರ ಪರ್ವತದಿಂದ ಕುಮಾರಧಾರ ನದಿ ಉಗಮ ಆಗಿ, ಇದರೊಟ್ಟಿಗೆ ಗುಂಡ್ಯ ನದಿ, ಗಿರಿಹೊಳೆ, ಇನ್ನೂ ಸಣ್ಣ ಸಣ್ಣ ನದಿಗಳೆಲ್ಲ ಸೇರಿಕೊಂಡು ನೇತ್ರಾವತಿ ನದಿಯಾಗಿ ಬರ್ತದೆ. ಮತ್ತು ಈ ಪಾಯಿಂಟಲ್ಲಿ ವೆಸ್ಟರ್ನ್ ಘಾಟ್ನ ನೀರು ಗುರುಪುರ ನದಿಯಾಗಿ ಇಲ್ಲಿಂದ ಬರ್ತದೆ. Welcome to Bengre end point. ಇದೀಗ ನಾನಿರೋದು Bengre ಎಂಡ್ ಪಾಯಿಂಟ್. ಅಲ್ಲಿ ಕಾಣ್ತಿದೆ ನೋಡಿ, ಅದು Ullala endpoint. ಈ ಎರಡು ಎಂಡ್ ಪಾಯಿಂಟಲ್ಲೇ ನೇತ್ರಾವತಿ ನದಿ ಮತ್ತು ಗುರುಪುರ ನದಿ ಎರಡು ನದಿಗಳು ಹೋಗಿ ಸಮುದ್ರ ಸೇರ್ಕೊಳ್ತದೆ. ವಾ, ಈ ಟೈಮಲ್ಲಿ ಇಲ್ಲಿರೋ ವೆದರಿಗೂ ನಾ ಇಲ್ಲಿ ಬಂದಿರೋ ಇಲ್ಲಿ ನೋಡ್ತಿರೋ ವ್ಯೂ ಅಂತೂ ತುಂಬಾನೇ ತುಂಬ ಸಖತ್ತಾಗಿದೆ ಮಾತ್ರ. ಇಲ್ಲಿ ಬೋಟಲ್ಲಿ ಹೋಗುವ ಮಜಾ, ಈವ್ನಿಂಗ್ ಸನ್ಸೆಟ್ ಎರಡು ನನಗೆ ತುಂಬಾನೇ ತುಂಬ ಇಷ್ಟ ಆಯಿತು. ಈ ಪ್ಲೇಸ್ ನನಗೆ ಮತ್ತು ನನ್ನ ಫ್ರೆಂಡ್ ಅಂತೋನಿಗೆ ತುಂಬಾ ಫೇವ್ರೆಟ್ ಜಾಗ. ನಾವಿಲ್ಲಿ ಕುತ್ಕೊಂಡು ತುಂಬಾ ತುಂಬ ಹರಟೆ ಹೊಡಿತಿದ್ವಿ. ನೀವು ಕೂಡ ಈ ಪ್ಲೇಸಿಗೆ ಯಾವಾಗ ಬೇಕೋ ಆಗ ಬನ್ನಿ, ಈ ಪ್ಲೇಸ್ನ ವ್ಯೂನ ಎಂಜಾಯ್ ಮಾಡಿ. ಇಲ್ಲಿ ನಿಮಗೆ ಕೂತ್ಕೊಂಡು ಮಾತಾಡಲಿಕ್ಕೆ ಪಾರ್ಕ್ ಇದೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಸ್ಮಾಲ್ ಪ್ಲೇ ಗ್ರೌಂಡ್ ಇದೆ, ಇಲ್ಲಿ ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ. ದಯವಿಟ್ಟು ನೀವು ಹೋಗೋ ಯಾವುದೇ ಪ್ಲೇಸನ್ನು ಗಲೀಜು ಮಾಡಬೇಡಿ, ಹಾಳು ಮಾಡಬೇಡಿ, ಕ್ಲೀನಾಗಿ ಇಟ್ಕೊಳ್ಳಿ. ಈ ಜಗತ್ತು ಸೃಷ್ಟಿಯಾಗಲಿಕ್ಕೆ ಎಷ್ಟೋ ಕೋಟಿ ವರ್ಷಗಳಾಗಿದೆ ಅಂತೆ. ಅದರಲ್ಲಿ ನಾವು ಬದುಕುವ 50-60 ವರ್ಷನ ಬದುಕಿರೋ ತನಕ ಲೈಫನ್ನು ಎಂಜಾಯ್ ಮಾಡಿ, ಸೆಟಲ್ ಅನ್ನೋ ಸರ್ಕಲಲ್ಲಿ ಬದುಕಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬ್ಯೂಟಿಫುಲ್ ಜಾಗನ ಎಕ್ಸ್ಪ್ಲೋರ್ ಮಾಡುವ. Bye bye, see you, bye bye from Kudla.